ಸಮಾಜ ಸೇವೆಯಲ್ಲೂ ನಾವು ತೊಡಗಿಸ್ಕೊಳ್ಬೇಕು. ಹಿಂದುತ್ವ ಅನ್ನೋದು ನಮ್ಮ ದೇಶದ ಸ್ವತ್ತು. ಸೊ ಇವತ್ತೇನ್ ನಡೀತಿದೆ ಹಿಂದೂ ಸಮಾಜೋತ್ಸವ, ಇದಕ್ಕೆ ನಾವೆಲ್ಲರೂ ಪಾಲ್ಗೊಳ್ಬೇಕು. ಮತ್ತೆ ಹೆಚ್ಚು ಹೆಚ್ಚಲ್ಲಿ ನಾವು ಇದನ್ನ ಮಕ್ಕಳಲ್ಲಿ ತಿಳಿಸಿ ಪ್ರೋತ್ಸಾಹ ಮಾಡ್ಬೇಕು. ನಾವು ಚಿಕ್ಕ ವಯಸ್ಸಲ್ಲಿ ಮನೇಲಿ ನೋಡ್ತಾ ಇದ್ವಿ, ರಾಮಾಯಣ ಏನಾದ್ರೂ ಸ್ಟಾರ್ಟ್ ಆದ್ರೆ ಟಿವಿಯಲ್ಲಿ ನಮ್ಮ ತಾಯಂದಿರು, ಹಿರಿಯರು, ಅಜ್ಜಿಗಳೆಲ್ಲ ಪೂಜೆ ಮಾಡಿ ಕುತ್ಕೊಳ್ಳೋರು ರಾಮಾಯಣ ನೋಡ್ಲಿಕ್ಕೆ, ಅಲ್ವಾ? ಸೊ ಅದು ಏನಂದ್ರೆ ಅದು ನಮ್ಮ ಹಿಂದುತ್ವ. ಅದು ಟಿವಿಯಲ್ಲಿ ಬರೋ ಸೀರಿಯಲ್ಲೇ ಆದ್ರೇನು ನಮ್ಗೇನೋ ಶ್ರೀರಾಮಚಂದ್ರದ ಒಂದು ಸ್ಟೋರಿನ ನಾವು ಮನಸ್ಸಿಂದ ಭಾವುಕರಾಗಿ ಮತ್ತೆ ಭಕ್ತಿಯಿಂದ ನೋಡ್ತಾ ಇದ್ವಿ. ಅದನ್ನ ನೋಡಿ ನಾವು ಬೆಳೆದಿರೋರು. ಇಲ್ಲಿರೋ ಹಿರಿಯ ತಾಯಂದಿರು ಮನೆಗಳಲ್ಲಿ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಆ ಸಂಸ್ಕೃತಿನ ತಿಳಿಸ್ಬೇಕು, ಹಿಂದುತ್ವದ ಬಗ್ಗೆ ಹೆಚ್ಚು ಜಾಗರಣೆ ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಜೈ ಹಿಂದ್.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಸಮಾಜ ಸೇವೆಯಲ್ಲೂ ನಾವು ತೊಡಗಿಸ್ಕೊಳ್ಬೇಕು. ಹಿಂದುತ್ವ ಅನ್ನೋದು ನಮ್ಮ ದೇಶದ ಸ್ವತ್ತು. ಸೊ ಇವತ್ತೇನ್ ನಡೀತಿದೆ ಹಿಂದೂ ಸಮಾಜೋತ್ಸವ, ಇದಕ್ಕೆ ನಾವೆಲ್ಲರೂ ಪಾಲ್ಗೊಳ್ಬೇಕು. ಮತ್ತೆ ಹೆಚ್ಚು ಹೆಚ್ಚಲ್ಲಿ ನಾವು ಇದನ್ನ ಮಕ್ಕಳಲ್ಲಿ ತಿಳಿಸಿ ಪ್ರೋತ್ಸಾಹ ಮಾಡ್ಬೇಕು. ನಾವು ಚಿಕ್ಕ ವಯಸ್ಸಲ್ಲಿ ಮನೇಲಿ ನೋಡ್ತಾ ಇದ್ವಿ, ರಾಮಾಯಣ ಏನಾದ್ರೂ ಸ್ಟಾರ್ಟ್ ಆದ್ರೆ ಟಿವಿಯಲ್ಲಿ ನಮ್ಮ ತಾಯಂದಿರು, ಹಿರಿಯರು, ಅಜ್ಜಿಗಳೆಲ್ಲ ಪೂಜೆ ಮಾಡಿ ಕುತ್ಕೊಳ್ಳೋರು ರಾಮಾಯಣ ನೋಡ್ಲಿಕ್ಕೆ, ಅಲ್ವಾ? ಸೊ ಅದು ಏನಂದ್ರೆ ಅದು ನಮ್ಮ ಹಿಂದುತ್ವ. ಅದು ಟಿವಿಯಲ್ಲಿ ಬರೋ ಸೀರಿಯಲ್ಲೇ ಆದ್ರೇನು ನಮ್ಗೇನೋ ಶ್ರೀರಾಮಚಂದ್ರದ ಒಂದು ಸ್ಟೋರಿನ ನಾವು ಮನಸ್ಸಿಂದ ಭಾವುಕರಾಗಿ ಮತ್ತೆ ಭಕ್ತಿಯಿಂದ ನೋಡ್ತಾ ಇದ್ವಿ. ಅದನ್ನ ನೋಡಿ ನಾವು ಬೆಳೆದಿರೋರು. ಇಲ್ಲಿರೋ ಹಿರಿಯ ತಾಯಂದಿರು ಮನೆಗಳಲ್ಲಿ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಆ ಸಂಸ್ಕೃತಿನ ತಿಳಿಸ್ಬೇಕು, ಹಿಂದುತ್ವದ ಬಗ್ಗೆ ಹೆಚ್ಚು ಜಾಗರಣೆ ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಜೈ ಹಿಂದ್.